ಪಬ್ಲಿಕ್ ವಾಯ್ಸ್, ಸಾರ್ವಜನಿಕರ ಧ್ವನಿ. ರೈತರ ಆದಾಯ ಹೆಚ್ಚಿಸಲು ರೈತ ಉತ್ಪಾದಕ ಕಂಪನಿಗಳು ಸಹಾಯಕವಾಗಿವೆ ಎಂದು ಕಪ್ಪತ ಮಲ್ಲೇಶ್ವರ ತೋಟಗಾರಿಕೆ ರೈತ ಉತ್ಪಾದಕ ಕಂಪನಿಯ ಅಧ್ಯಕ್ಷರಾದ ತಿಪ್ಪಣ್ಣ ಕುಂಚಿಗೇರಿ ಹೇಳಿದರು. ಹೌದು, ಸಿರಹಟ್ಟಿ ಎಪಿಎಂಸಿ ವಾಣಿಜ್ಯ ಮಳಿಗೆಯಲ್ಲಿ ತೋಟಗಾರಿಕೆ ಇಲಾಖೆಯ ಸಹಯೋಗದಲ್ಲಿ ಶ್ರೀ ಕಪ್ಪತ ಮಲ್ಲೇಶ್ವರ ತೋಟಗಾರಿಕೆ ರೈತ ಉತ್ಪಾದಕ ಕಂಪನಿ ನಿಯಮಿತ ಪ್ರಾರಂಭೋತ್ಸವದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ಅಗತ್ಯತೆಗಳನ್ನು ಸಗಟು ರೂಪದಲ್ಲಿ ತರುವ ಮತ್ತು ಬೆಳೆದ ಉತ್ಪನ್ನಗಳನ್ನು ಚಿಲ್ಲರೆ ರೂಪದಲ್ಲಿ ಮಾರುವ ಕೌಶಲ್ಯ ತಂದುಕೊಡುವ ಮೂಲಕ ರೈತರ ಆದಾಯವನ್ನು ದ್ವಿಗುಣಗೊಳಿಸಿ ಸುಸ್ಥಿರತೆಯ ಪರಿಸರ ನಿರ್ಮಿಸಲು ರೈತ ಉತ್ಪಾದಕ ಕಂಪನಿಗಳು ಉತ್ತಮ ಭೂಮಿಕೆಯಾಗಿದ್ದು, ಕೃಷಿ ನಿರಾಸಕ್ತ ಹೊಸ ಪೀಳಿಗೆಯಲ್ಲಿ ಸಕಾರಾತ್ಮಕತೆ ತರಲು ಸಹಾಯಕವಾಗಿವೆ ಎಂದು ಹೇಳಿದರು. ನಿರ್ದೇಶಕರಾದ ರುದ್ರಣ್ಣ ಗುಳುಗುಳಿ, ದೇವರೆಡ್ಡಿ ಅಗಸನಕೊಪ್ಪ ಮಾತನಾಡಿ, ಕೃಷಿಯನ್ನು ಸುಸ್ಥಿರಗೊಳಿಸುವಲ್ಲಿ, ಜೀವನೋಪಾಯವನ್ನು ಉತ್ತೇಜಿಸುವಲ್ಲಿ ಹಾಗೂ ಕೃಷಿಯ ಮೇಲೆ ಅವಲಂಬಿತವಾಗಿರುವವರ ಒಟ್ಟಾರೆ ಜೀವನದ ಗುಣಮಟ್ಟವನ್ನು ಸುಧಾರಿಸುವಲ್ಲಿ ರೈತ ಉತ್ಪಾದಕ ಕಂಪನಿಗಳು ನಿರ್ಣಾಯಕ ಪಾತ್ರ ವಹಿಸುತ್ತವೆ ಎಂಬುದನ್ನು ದೃಢಪಡಿಸಲು ಕಡಕೋಳದ ಕಪ್ಪತ ಮಲ್ಲೇಶ್ವರ ತೋಟಗಾರಿಕೆ ರೈತ ಉತ್ಪಾದಕ ಕಂಪನಿ ಇಟ್ಟಿರುವ ಹೆಜ್ಜೆಗಳು ಇತರರಿಗೆ ಮಾದರಿಯಾಗಲಿವೆ ಎಂದರು. ಈ ಸಂದರ್ಭದಲ್ಲಿ ನಿರ್ದೇಶಕರಾದ ನಿಂಗಪ್ಪ ಮಾಚನಹಳ್ಳಿ, ಸಂಗಮೇಶ್ ದುಂದೂರ್, ಪ್ರಕಾಶ್ ಕೆವಿ, ವಿಜಯಕುಮಾರ್ ಹರ್ಲಾಪುರ್, ವೀರೇಶ್ ಕಾಳಗಿ, ಮೊಹಮ್ಮದ್ ಶಫಿ ಪಣಿಬಂದ, ಮೊಹಮ್ಮದ್ ಇದ್ರಿಶಾ ಮುಲ್ಲಾ ಹಾಗೂ ಕಾರ್ಯದರ್ಶಿಗಳಾದ ವೀರಯ್ಯ ಪಾಟೀಲ್ ಉಪಸ್ಥಿತರಿದ್ದರು.
ಇವತ್ತಿನ ದಿವಸ ಸಿರಹಟ್ಟಿ ಒಂದು ನಗರದೊಳಗೆ ಶ್ರೀ ಕಪ್ಪತ್ತ ಮಲ್ಲೇಶ್ವರ ರೈತ ಉತ್ಪಾದಕ ಕಂಪನಿ ಈ ಒಂದು ಇದರ ಪೂಜಾ ಸಮಾರಂಭ ನೆರವೇರಿತು. ಈ ರೈತ ಉತ್ಪಾದಕ ಕಂಪನಿ ಮುಖ್ಯ ಒಂದು ಕಚೇರಿ ಕಡಕೋಳ ಗ್ರಾಮದಲ್ಲಿ ಇರ್ತದೆ. ಕಡಕೋಳದ ಸುತ್ತಮುತ್ತಲು ಇರ್ತಕ್ಕಂಥ ಗ್ರಾಮಗಳ ರೈತರಿಗೆ ಬೇಕಾಗ್ತಕ್ಕಂತಹ ಗೊಬ್ಬರ, ಬೀಜ ಮತ್ತು ಕೃಷಿ ಸಲಕರಣೆಗಳನ್ನು ಈ ಉತ್ಪಾದಕ ಕಂಪನಿಯ ಮೂಲಕ ಸರಿಯಾದ ಯೋಗ್ಯ ಬೆಲೆಗೆ ಅವ್ರಿಗೆ ಕೊಡ್ಮಾಡ್ತಕ್ಕಂಥ ಒಂದು ವ್ಯವಸ್ಥೆ. ಅದರ ಜೊತೆಗೆ ಈ ಭಾಗದ ರೈತರು ಏನು ಬೆಳೆಗಳನ್ನು ಬೆಳೀತಾರೆ ಅವ್ರಿಗೆ ಯೋಗ್ಯ ದರ ಮಾರುಕಟ್ಟೆಯನ್ನು ಒದಗಿಸ್ತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ಈ ರೈತ ಉತ್ಪಾದಕ ಕಂಪನಿ ಕೇಂದ್ರ ಸರ್ಕಾರದ ಒಂದು ಅಡಿಯೊಳಗೆ ಕಂಪನಿ ಆ್ಯಕ್ಟ್ನೊಳಗೆ ಇದು ರಿಜಿಸ್ಟ್ರೇಷನ್ ಆಗಿ ಇದರ ಮಾಲೀಕರು ಇಲ್ಲಿ ಇರ್ತಕ್ಕಂಥ ರೈತರು ಷೇರುದಾರರೇ ಇದರ ಮಾಲೀಕತ್ವವನ್ನು ವಹಿಸಿಕೊಳ್ತಾರೆ. ಈ ಭಾಗದ ರೈತರಿಗೆ ಇದರಿಂದ ಬಹಳಷ್ಟು ಅನುಕೂಲವಾಗಲಿದೆ. ಆ ಹಿನ್ನೆಲೆಯೊಳಗೆ ಈ ಭಾಗದ ರೈತರು ಹೆಚ್ಚು ಇದರಲ್ಲಿ ಪಾಲ್ದಾರರಾಗಿ ಈ ಕಂಪನಿಯ ಒಂದು ಅಭಿವೃದ್ಧಿ, ಅದರ ಜೊತೆಗೆ ರೈತರ ಅಭಿವೃದ್ಧಿ, ನಾವು ನಿಮ್ಮೊಂದಿಗೆ ನೀವು ನಮ್ಮೊಂದಿಗೆ ಈ ಒಂದು ಸಹಕಾರ ತತ್ವದ ಅಡಿಯೊಳಗೆ ಈ ಒಂದು ಕೇಂದ್ರವನ್ನು ಪ್ರಾರಂಭ ಮಾಡಿದ್ದೇವೆ. ಇವತ್ತು ಬಸವ ಜಯಂತಿ. ಈ ಬಸವ ಜಯಂತಿಯ ಶುಭಾಶಯಗಳನ್ನು ಈ ಸಂದರ್ಭದಲ್ಲಿ ಎಲ್ಲ ರೈತರಿಗೆ ನಾನು ತಿಳಿಸ್ತಾ, ಮುಂಬರುವ ಮುಂಗಾರು ಬೆಳೆ ಎಲ್ಲರೂ ಸಮೃದ್ಧಿಯಾಗಿ ಬೆಳೆಯಲಿ ಅನ್ನುವಂಥ ಶುಭ ಹಾರೈಕೆಯೊಂದಿಗೆ ನಾನು ವಂದನೆಗಳನ್ನು ಸಲ್ಲಿಸ್ತೇನೆ.
ಆ, ನಮ್ಮ ಕಪ್ಪತ್ ಮಲ್ಲೇಶ್ವರ ತೋಟಗಾರಿಕೆ ಕಂಪ್ನಿ ಇವತ್ತು ಈಗಾಗಲೇ ನಾವು ಎರಡು ವರ್ಷದಿಂದ ಪ್ರಾರಂಭ ಮಾಡಿದ್ದೀವಿ. ಇವತ್ತು ಶಿರಹಟ್ಟಿ ನಗರದೊಳಗೆ ಒಂದು ನಮ್ಮದು ಮಾರಾಟ ಕೇಂದ್ರ, ನಮ್ಮ ರ- ರೈತರಿಗೆ ಅನುಕೂಲ ಆಗುವ ರೀತಿಯಲ್ಲಿ, ಸುತ್ತಮುತ್ತಲ ಗ್ರಾಮದ ಅನುಕೂಲ ಆಗುವ ರೀತಿಯೊಳಗೆ ಇಲ್ಲಿ ಆ, ಸುಧಾರಿತ ಬೀಜ, ಗೊಬ್ಬರ ಮತ್ತು ಔಷಧಿಗಳನ್ನು ವಿತರಣೆ ಮಾಡುವ ಸಲುವಾಗಿ ಇಲ್ಲೊಂದು ಮಾರಾಟ ಕೇಂದ್ರವನ್ನು ಮಾಡಿದ್ದೀವಿ. ಇದರ ಸದುಪಯೋಗವನ್ನು, ಈ ಕಂಪನಿ ಸದುಪಯೋಗವನ್ನು ಸುತ್ತಮುತ್ತಲ ಎಲ್ಲ ರೈತರು ಪಡ್ಕೋಬೇಕಂತೇಳಿ ಈ ಮೂಲಕ ನಾನು ಆ, ವಿನಂತಿ ಮಾಡ್ಕೊಳ್ತೇನೆ. ಆ, ಮತ್ತು ನಾವು ಈ ಉತ್ಪಾದನೆ, ನಾವು ರ- ರ- ರೈತರ ಏನು ತೋಟಗಾರಿಕೆ ಉತ್ಪಾದಕ ಕಂಪನಿ ಅಂತ ಮಾಡಿದ್ದೀವಿ. ಈಗ ನಮ್ಮ ನಮ್ಮ ಭಾಗದೊಳಗೆ ಹಣ್- ಹ- ಹಣ್ಣಿನ ಮೇಲೆ ತೋಟಗಾರಿಕೆ ಬೆಳೆಗಳನ್ನು ಉತ್ತೇಜನ ಮಾಡೋ ಸಲುವಾಗಿ ಮತ್ತು ಆ, ತೋಟಗಾರಿಕೆ ಬೆಳೆಗಳನ್ನ ಸ- ಮೌಲ್ಯವರ್ಧನೆ ಮಾಡಿ ನಾವು ಬೇರೆ ಬೇರೆ ಕಡೆ ಕ- ಹೊರಗೆ ಕಳಿಸಿ ಹೆಚ್ಚಿನ ಲಾಭ ಮಾಡ್ಕೊ, ರೈತರಿಗೆ ಹೆಚ್ಚಿನ ಲಾಭವನ್ನು ಮಾಡುವ ಉದ್ದೇಶ ಸಲುವಾಗಿ ಈ ಕಂಪನಿಯನ್ನು ಪ್ರಾರಂಭ ಮಾಡಿದ್ದೀವಿ. ಅದಕ್ಕೆ ಇದರ ಸದುಪಯೋಗವನ್ನು ಎಲ್ಲ ರೈತರು ಪಡ್ಕೋಬೇಕಂತ ನಾನು ಈ ಮೂಲಕ ಕೇಳ್ಕೊಳ್ತೇನೆ.
ದಿವಸ ನಮ್ಮ ಶಿರಹಟ್ಟಿ ನಗರದಲ್ಲಿ ನಮ್ಮ ಶ್ರೀ ಕಪ್ಪತ್ತ ಮಲ್ಲೇಶ್ವರ ಎಫ್ ಇ ಒ ಕಂಪನಿಯ ವತಿಯಿಂದ ನಾವು ಮಾರಾಟ ಮಳಿಗೆಯನ್ನು ನಮ್ಮ ಎ ಪಿ ಎಂ ಸಿ ಕಾಂಪ್ಲೆಕ್ಸ್ನಲ್ಲಿ ಪ್ರಾರಂಭಿಸುತ್ತೇವೆ. ನಮ್ಮ ಈ ಪ್ರಾರಂಭವನ್ನು ಶ್ರೀ ಬಸವ ಜಯಂತಿಯ ನಿಮಿತ್ತವಾಗಿ ಇವತ್ತು ಒಳ್ಳೆಯ ಮುಹೂರ್ತ ಇದ್ದರಿಂದ ನಾವು ಇವತ್ತು ಈ ಈ ಮಾರಾಟ ಮಳಿಗೆಯನ್ನು ಪೂಜೆಯನ್ನು ಮಾಡಿದ್ದೇವೆ. ಇದು ನಮ್ಮ ಸುತ್ತಮುತ್ತ, ನಮ್ಮ ಶಿರಹಟ್ಟಿ ನಗರದ ಸುತ್ತಮುತ್ತಲಿನ ಎಲ್ಲ ರೈತರಿಗೂ ಇದರ ಸಹಕಾರವನ್ನು ಪಡೆದುಕೊಂಡು ಇದು ಉತ್ತರೋತ್ತರವಾಗಿ ಬೆಳೆಯಲಿ ಎಂದು ನಾವು ಈ ಸಂದರ್ಭದಲ್ಲಿ ಹಾರೈಸಿ ನನ್ನ ನಾಲ್ಕು ಮಾತು ಮುಗಿಸ್ತೇನೆ.